January 22 ಭಾರತೀಯರ ಪಾಲಿಗೆ ತುಂಬ ವಿಶೇಷವಾದ ದಿನ. ಯಾಕಂತಂದರೆ January 22, 2024ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಭವ್ಯ ಉದ್ಘಾಟನೆಗೆ ಕ್ಷಣಗಣನೆ ಈಗಾಗಲೇ ಶುರುವಾಗಿದೆ. ಭಾರತದ ಪ್ರಧಾನಿ narendra modi ಅವರ ಜೊತೆಗೆ ದೇಶ ವಿದೇಶದಿಂದ 10,000 ಗಣ್ಯರು ಬರ್ತಾರೆ. January 22ರಂದು ಆಗುತ್ತಿರುವುದು ಪೂರ್ಣ ಮಂದಿರದ ಉದ್ಘಾಟನೆ ಅಲ್ಲ, ಅಂದು ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಈ ರಾಮನ ಭವ್ಯ ಮಂದಿರವು ಪೂರ್ತಿಯಾಗಿ ಜನವರಿ 2025ರ ವೇಳೆಗೆ ಜಗತ್ತಿಗೆ ಲೋಕಾರ್ಪಣೆ ಆಗುತ್ತೆ. ಹಾಗಾದರೆ ಇಡೀ ಜಗತ್ತೇ ನಿಬ್ಬೆರಗಾಗಿ ನಿಂತು ನೋಡುವಂಥ ಈ ಶ್ರೀರಾಮನ ಭವ್ಯ ಮಂದಿರ ಕಟ್ಟೋದಕ್ಕೆ ಆದಂಥ ಖರ್ಚು ಎಷ್ಟು, ಅದೆಲ್ಲದನ್ನು ಕೂಡ ಈಗ ನೋಡ್ತಾ ಹೋಗೋಣ. ಫೆಬ್ರವರಿ 2020ರಿಂದ ಮಾರ್ಚ್ 31, 2023ರವರೆಗೆ 900 ಕೋಟಿ ರೂಪಾಯಿ ಖರ್ಚಾಗಿದೆ. ಇದೇ ಸಮಯದಲ್ಲಿ ಟ್ರಸ್ಟಿನ ಹೆಸರಿನಲ್ಲಿ 3,000 ಕೋಟಿ ರೂಪಾಯಿ ಹಣ ಇರುವುದಾಗಿ ಟ್ರಸ್ಟ್ ಪತ್ರಿಕಾ ಹೇಳಿಕೆಯನ್ನು ಕೂಡ ನೀಡಿತು. ಸರಯೂ ನದಿಯ ತಡದಲ್ಲಿ ಕಟ್ಟಲಿರುವ ರಾಮನ ಕತೆ ಹೇಳುವ ಮ್ಯೂಸಿಯಂನಲ್ಲಿ 500ಕ್ಕೂ ಹೆಚ್ಚು ವರ್ಷಗಳ ಕಥೆಯನ್ನು, ಅದರ ಜೊತೆಗೆ ಕಳೆದ 50 ವರ್ಷದಲ್ಲಿ ಆದ ಕಾನೂನು ಹೋರಾಟದ ಪ್ರತಿಗಳನ್ನು ಕೂಡ ಇರಿಸಲಾಗ್ತದೆ ಅಂತ ಹೇಳಲಾಗ್ತದೆ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ಇಷ್ಟು ದೊಡ್ಡ ಮಟ್ಟದ ಹಣ ಎಲ್ಲಿಂದ ಬಂತು, ಇದನ್ನು ಯಾರು ಕೊಡ್ತಿದ್ರು ಅನ್ನೋದು ಕೂಡ ಸ್ವಾರಸ್ಯಕರ. ಈ ಹಣವನ್ನು ದೇಶದ ನಾಗರಿಕರು ಮತ್ತು ಹಲವಾರು ಸಂಘ ಸಂಸ್ಥೆಗಳು ದೇಣಿಗೆ ರೂಪದಲ್ಲಿ ನೀಡುವುದರ ಮೂಲಕ ಟ್ರಸ್ಟ್ ಖಾತೆಯಲ್ಲಿ ಇಷ್ಟು ದೊಡ್ಡ ಮೊತ್ತದ ಹಣ ಜಮಾವಣೆಯಾಗಿದೆ. ಅನಿವಾಸಿ ಭಾರತೀಯರ ಕಾಣಿಕೆಯನ್ನು ಕೂಡ ನಾವು ಮರೆಯುವಂತಿಲ್ಲ. 500ಕ್ಕೂ ಹೆಚ್ಚು ವರ್ಷದ ಹಿಂದೂ ಭಾವನೆಗೆ ಬೆಲೆ ಸಿಗುವ ಕಾಲ ಹತ್ತಿರ ಆಗ್ತಾ ಇದೆ. ಮಂದಿರ ಪೂರ್ಣವಾಗಿ ಜನತೆಗೆ ತೆರೆದುಕೊಳ್ಳುವ ವೇಳೆಗೆ ಖರ್ಚು 1,100 ಕೋಟಿ ರೂಪಾಯಿ ತಲುಪುತ್ತೆ ಎಂದು ಅಂದಾಜಿಸಲಾಗಿದೆ. ಇಷ್ಟೊಂದು ದೊಡ್ಡ ಮೊತ್ತವನ್ನು ಮಂದಿರ ಕಟ್ಟಲು ಬಳಸಿದ್ದು ಸರಿಯೇ ಎನ್ನುವ ಪ್ರಶ್ನೆಯನ್ನು ಸಮಾಜದ ಹಲವು ವರ್ಗದ ಜನರು ಎತ್ತುತ್ತಾ ಇದ್ದಾರೆ. ಗಮನಿಸಿ ನೋಡಿ, ಇದಕ್ಕಿಂತ ಹೆಚ್ಚಿನ ಹಣವನ್ನು ಮಂದಿರ ನಿರ್ಮಾಣಕ್ಕೆ ಹೂಡಿಕೆ ಮಾಡಿದ್ರೂ ಕೂಡ ಇದು ಲಾಭದಾಯಕ. ಗುಜರಾತಿನ ವಡೋದರ ಸಮೀಪ ಏಕತಾ ಮೂರ್ತಿಯನ್ನು, ಅಂದರೆ ಸ್ಟ್ಯಾಚ್ಯೂ ಆಫ್ ಯುನಿಟಿ ಏನಿದೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರದ್ದು ಸ್ಟ್ಯಾಚ್ಯೂ ಆಫ್ ಯುನಿಟಿ ನಿರ್ಮಾಣ ಮಾಡಿದಾಗಲೂ ಕೂಡ ಇದೇ ರೀತಿಯ ಮಾತುಗಳು ಕೂಡ ಕೇಳಿಬಂದಿದ್ದು. ಅಲ್ಲಿಗೆ ಮಾಡಿದ ಹೂಡಿಕೆ ವಾಪಸ್ ಪಡೆದ ಅಷ್ಟೇ ಅಲ್ಲದೆ ಅಲ್ಲಿನ ಸರ್ಕಾರ ಇದರಿಂದ ಆದಾಯವನ್ನು ಕೂಡ ಪಡೆದುಕೊಳ್ತಾ ಇದೆ. ಕೇವಲ ಸರ್ಕಾರ ಮಾತ್ರ ಅಲ್ಲ, ಅಲ್ಲಿನ ಸಾಮಾನ್ಯ ಪ್ರಜೆಯ ಜೀವನ ಕೂಡ ಬಹಳ ಸುಧಾರಣೆ ಕಂಡಿದೆ. ಅಲ್ಲಿ ಹೆಚ್ಚಾಗಿರುವ ಟೂರಿಸಂ ಇದಕ್ಕೆ ಸಾಕ್ಷಿಯಾಗಿದೆ. ಇನ್ನು ವ್ಯಾಟಿಕನ್ ಸಿಟಿಯಲ್ಲಿರುವುದು ಕೇವಲ ಒಂದೇ ಒಂದು ಚರ್ಚು, ಅದು ಜಗತ್ತಿನ ಪುಟ್ಟ ದೇಶ ಅಂತ ಗುರುತಿಸಿಕೊಂಡಿದೆ. ಜಗತ್ತಿನ ಅತ್ಯಂತ ಸಂಪದ್ಭರಿತ ಧಾರ್ಮಿಕ ಕ್ಷೇತ್ರ ಎನ್ನುವ ಹೆಗ್ಗಳಿಕೆ ಕೂಡ ಅದಕ್ಕಿದೆ. ಇನ್ನು ಮೆಕ್ಕ ಮತ್ತು ಮದೀನಾಗಳಿಗೆ ಜಗತ್ತಿನ ಎಲ್ಲೆಡೆಯಿಂದ ಮುಸ್ಲಿಂ ಜನಾಂಗ ಜೀವನದಲ್ಲಿ ಒಮ್ಮೆ ಆದರೂ ಪ್ರಯಾಣ ಬೆಳೆಸೇ ಬೆಳೆಸ್ತಾರೆ. ಹೀಗಾಗಿ ಅದು ಕೂಡ ಸಂಪದ್ಭರಿತವಾಗಿದೆ. ನಮ್ಮಲ್ಲಿ ಎಲ್ಲ ಇತಿಹಾಸವನ್ನು ಇಟ್ಟುಕೊಂಡು ಹಿಂದೂ ಧಾರ್ಮಿಕ ಭಾವನೆಯನ್ನು ಘೋಷಿಸುವ ಮಂದಿರ ನಿರ್ಮಾಣ ಮಾಡುವುದರಲ್ಲಿ ಲೆಕ್ಕದ ಮಾತು ಬರಲೇಬಾರದು. ಆದರೂ ಲೆಕ್ಕಾಚಾರದಲ್ಲಿ ಇದು ಸೋಲೋದಿಲ್ಲ ಎನ್ನುವುದು ಅಂಕಿ ಅಂಶಗಳು ಸಾಬೀತುಪಡಿಸ್ತಾ ಇದೆ. ಹಾಗಾದರೆ ಆ ಅಂಕಿ ಅಂಶಗಳ ಲೆಕ್ಕಾಚಾರ ಏನು ಅನ್ನೋದನ್ನ ಈಗ ಇಂಚು ಇಂಚಾಗಿ ನೋಡ್ತಾ ಹೋಗೋಣ. ಪ್ರತಿದಿನ ಕನಿಷ್ಠ 3ರಿಂದ 5 ಲಕ್ಷ ಜನರು ಅಯೋಧ್ಯೆಯನ್ನು ಭೇಟಿ ಮಾಡುವ ನಿರೀಕ್ಷೆ ಇರುತ್ತೆ. ಈ ಸಂಖ್ಯೆ ವರ್ಷ ಪೂರ್ತಿ ಇರೋದಿಲ್ಲ ಅಂದ್ಕೊಂಡ್ರೂ ಕೂಡ ಇದು ಉತ್ತರ ಪ್ರದೇಶದ ಸರ್ಕಾರಕ್ಕೆ ಮತ್ತು ಅಲ್ಲಿನ ನಿವಾಸಿಗಳ ಆದಾಯವನ್ನು ಹೆಚ್ಚಿಸುವುದರಲ್ಲಿ ಸಂಶಯವೇ ಇಲ್ಲ.
5 ಲಕ್ಷ ಜನಕ್ಕೆ ದಿನಕ್ಕೆ ಊಟ, ತಿಂಡಿ, ವಸತಿ, ಓಡಾಟ ಹೀಗೆ ಎಲ್ಲವೂ. ಅದರ ಜೊತೆಗೆ ಹೂ ಹಣ್ಣಿನ ವ್ಯಾಪಾರದಿಂದ ಹಿಡಿದು ಮಕ್ಕಳ ಆಟ ಸಾಮಾನಿನವರೆಗೆ ವಹಿವಾಟು ನಡೆಯುತ್ತೆ. ಹೀಗೆ ಹೂ ಹಣ್ಣುಗಳಿಂದ ಹಿಡಿದು ಮಕ್ಕಳ ಆಟ ಸಾಮಾನಿನವರೆಗೆ ವ್ಯಾಪಾರ ವಹಿವಾಟು ನಡೆಯುತ್ತೆ. ಉದಾಹರಣೆಗೆ ಶ್ರೀರಾಮನಿಗೆ ಸಂಬಂಧಪಟ್ಟಂತೆ ಕೇಸರಿ ಧ್ವಜ, ಕೇಸರಿ ಶಾಲು, ಶ್ರೀರಾಮ ಮಂದಿರದ ಮಾದರಿ, ಅದರ ಜೊತೆಗೆ ಶ್ರೀರಾಮನ ಚಿತ್ರ ಇರುವಂಥ ಟೀ ಶರ್ಟ್ಗಳು, ಕುರ್ತಾಗಳು, ಹೀಗೆ ಹತ್ತು ಹಲವು ರೀತಿಯ ವಹಿವಾಟು ನಡೆಯುತ್ತೆ. ಹೀಗೆ 1000 ರೂಪಾಯಿ ಖರ್ಚು ಮಾಡಿದ್ರು ಅಂದ್ಕೊಂಡ್ರೂ ಕೂಡ ದಿನಕ್ಕೆ 50 ಕೋಟಿ ವಹಿವಾಟು ನಡೆಯುತ್ತೆ. ಅಂದರೆ ಗಮನಿಸಿ, ಕೇವಲ 22 ದಿನಗಳ ಕಾಲ ಇಷ್ಟು ಜನ ಬಂದರೆ ಅಲ್ಲಿಗೆ ಹೂಡಿಕೆ ಮಾಡಿದ 1100 ಕೋಟಿ ರೂಪಾಯಿ ವಾಪಸ್ ಬಂದಂತೆ ಅರ್ಥ. ನೆನಪಿರಲಿ, ಇದು ಸರ್ಕಾರದಿಂದ ಬಂದಂಥ ಹಣ ಅಲ್ಲ, ಅಥವಾ ಯಾರ ಟ್ಯಾಕ್ಸ್ನಿಂದ ಬಂದಂಥ ಹಣವೂ ಅಲ್ಲ, ಅಥವಾ ಮುಜರಾಯಿ ಇಲಾಖೆಯಿಂದ ಬಂದ ಹಣದಿಂದ ಕಟ್ಟಿರುವ ಮಂದಿರ ಅಂತೂ ಅಲ್ವೇ ಅಲ್ಲ. ಇದು ಜನತೆ ದೇಣಿಗೆ ನೀಡಿ ಕಟ್ಟಿರುವ ಮಂದಿರ. ಹೀಗಾಗಿ ಇಲ್ಲಿ ಉತ್ಪತ್ತಿಯಾದ ಹಣ ಅಯೋಧ್ಯೆಯ ಜನರಿಗೆ ಮರಳಿ ತಲುಪುತ್ತೆ. ಕೇವಲ ಅಯೋಧ್ಯೆ ಅಷ್ಟೇ ಅಲ್ಲ, ರಾಜ್ಯದ ಎಲ್ಲ ಟೂರ್ ಆಪರೇಟರ್ಸ್ ಕೂಡ ಇದರ ಲಾಭವನ್ನು ಪಡೆದುಕೊಳ್ತಾರೆ. ದಿನಕ್ಕೆ 1 ಲಕ್ಷ ಜನರದ್ದು 1,000 ಖರ್ಚು ಅಂದ್ಕೊಂಡ್ರೂ ಕೂಡ 3,650 ಕೋಟಿ ರೂಪಾಯಿ ವಹಿವಾಟು ಇಲ್ಲಿ ನಡೆಯುತ್ತೆ. ಸರಳವಾಗಿ ಹೇಳಬೇಕಂದ್ರೆ ಯಾವುದೇ ಕೋನದಲ್ಲಿ ಲೆಕ್ಕ ಮಾಡಿದರೂ ಕೂಡ ಇದು ಎರಡೂ ವಿಧದಲ್ಲಿ ಲಾಭದಾಯಕ. ಒಂದು, ಹಿಂದೂ ಭಾವನೆಗೆ ಸಿಕ್ಕ ಬೆಲೆ. ಎರಡನೇದು, ಆರ್ಥಿಕವಾಗಿ ಉತ್ತರ ಪ್ರದೇಶ ಇನ್ನಷ್ಟು ಬಲವಾಗುತ್ತೆ. ಇನ್ನು ಅಯೋಧ್ಯೆಯ ಸ್ಥಳೀಯ ಮಾರುಕಟ್ಟೆ ಏನಿದೆ ಅದು ಬೇರೆ ರೀತಿಯಲ್ಲೇ ಬದಲಾವಣೆ ಆಗುತ್ತೆ. ಗಮನಿಸಿ ನೋಡಿ, ಅಯೋಧ್ಯೆಯ ಮನೆ ಮನೆಯು ಹೋಟೆಲ್ ರೂಮ್ಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಅಲ್ಲಿನ ಟೂರಿಸಂ ವೆಬ್ಸೈಟ್ನಲ್ಲಿ ನೋಂದಾಯಿಸಿಕೊಂಡ ಯಾರು ಬೇಕಾದರೂ ಕೂಡ ಅವರ ಮನೆಯನ್ನು ಬರುವ ಯಾತ್ರಿಗಳಿಗೆ ಬಾಡಿಗೆ ನೀಡ್ಬೋದು. ಇದು ಅಲ್ಲಿನ ಜನರ ಆರ್ಥಿಕತೆಯನ್ನು ಸುಧಾರಣೆ ಮಾಡುತ್ತೆ. ಇದರ ಜೊತೆಗೆ ಸಣ್ಣ ಪುಟ್ಟ ರಿಕ್ಷಾ, ಟ್ಯಾಕ್ಸಿ ವ್ಯಾಪಾರದಿಂದ ಹಿಡಿದು ರಸ್ತೆ ಬದಿಯಲ್ಲಿ ಸಮೋಸ, ಕಚೋರಿ ಮಾರುವವರ ಜೀವನ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗುತ್ತೆ. ಹೂ, ಹಣ್ಣು, ತರಕಾರಿ ಮಾರುವವರು ಕೂಡ ನಾಳಿನ ತಮ್ಮ ಭವಿಷ್ಯದ ಬಗ್ಗೆ ಕನಸು ಕಾಣ್ಬೋದು. ಮೇಲಿನ ಲೆಕ್ಕಾಚಾರ ಜಸ್ಟ್ ಪಾಸ್ ಆಗಲು ಬೇಕಾಗುವುದು 35 ಅಂಕದ ಲೆಕ್ಕಾಚಾರ ಅಷ್ಟೇ. ಯಾಕಂದರೆ ಅಯೋಧ್ಯೆಯಲ್ಲಿ ಅತ್ಯಂತ ಐಷಾರಾಮಿ ಪಂಚಾತರ ಹೋಟೆಲ್ಗಳು ಕೂಡ ತಲೆ ಎತ್ತುತ್ತೆ. ವಿದೇಶಗಳಿಂದ ಅನಿವಾಸಿ ಭಾರತೀಯರು ಸೇರಿ ವಾರ್ಷಿಕವಾಗಿ ಲಕ್ಷಾಂತರ ಜನರು ಬರ್ತಾರೆ. ಅವರು ಮಾಡುವ ಖರ್ಚು ಲಕ್ಷಗಳಲ್ಲೇ ಇರುತ್ತೆ. ಸಮಾಜದಲ್ಲಿ ಹಣಕಾಸು ಹರಿವು ಯಾವಾಗ ಹೆಚ್ಚಾಗುತ್ತೋ ಆಗ ತಾನಾಗೆ ಕ್ರೈಮ್ ರೇಟು ಕೂಡ ಕಡಿಮೆ ಆಗುತ್ತೆ. ಸ್ವಯಂ ಉದ್ಯೋಗಸ್ಥರ ಸಂಖ್ಯೆ ಹೆಚ್ಚಾಗುತ್ತೆ, ಬಡತನ ಕಮ್ಮಿ ಆಗುತ್ತೆ. ಕ್ರಿಶ್ಚಿಯನರಿಗೆ ವ್ಯಾಟಿಕನ್, ಮುಸ್ಲಿಮರಿಗೆ ಮೆಕ್ಕ ಇದ್ದಂತೆ ಹಿಂದೂಗಳಿಗೆ ಅಯೋಧ್ಯೆ ಒಂದು ಐಡೆಂಟಿಟಿಯಾಗಿ ನಿಲ್ಲುತ್ತೆ. ದೀರ್ಘಕಾಲದಲ್ಲಿ ಇದು ನಮ್ಮದು ಎನ್ನುವ ಭಾವವನ್ನು ಬಿತ್ತುತ್ತೆ. ಅದಕ್ಕೆ ನಾವು ಬೆಲೆ ಕಟ್ಟಲಾಗುವುದಿಲ್ಲ. ಇವುಗಳ ಜೊತೆಗೆ ನೆನಪಿನ ಕಾಣಿಕೆ, ಧ್ವಜ, ಅಕ್ಷತೆಗಳು, ದೀಪದ ಎಣ್ಣೆ, ಕರ್ಪೂರ, ಗಂಧದ ಕಡ್ಡಿ, ತೆಂಗಿನಕಾಯಿ, ಕುಂಕುಮ, ಪ್ರಸಾದ ಇತ್ಯಾದಿ ಬೇರೆ ಬೇರೆ ಪೂಜಾ ಸಾಮಗ್ರಿಗಳಿರ್ಬೋದು ಅಥವಾ ಬೇರೆ ರೀತಿಯ ಸಾಮಗ್ರಿಗಳು, ಈ ವಹಿವಾಟು ಕೂಡ ಕೋಟಿ ಕೋಟಿ ರೂಪಾಯಿಗಳಲ್ಲಿ ಇರುತ್ತೆ. ನಾವು ಇತಿಹಾಸವನ್ನು ಒಂದ್ಸರಿ ಗಮನಿಸಿದ್ರೆ ನಮ್ಮ ಆರ್ಥಿಕತೆಯ ಮೂಲ ದೇವಸ್ಥಾನಗಳಾಗಿದ್ದಾವೆ ಎನ್ನುವುದು ನಮಗೆ ಗೊತ್ತಾಗುತ್ತೆ. ನಮ್ಮದು ಇಂದಿಗೂ ದೈವದಲ್ಲಿ ಹೆಚ್ಚು ನಂಬಿಕೆ ಇಡುವ ಸಮಾಜ. ಈ ಕಾರಣದಿಂದ ಮಂದಿರ ಕಟ್ಟಿರುವುದನ್ನು ನಾವು ಯಾವುದೇ ಕಾರಣಕ್ಕೂ ಯಾಕೆ ಅಂತ ಪ್ರಶ್ನೆ ಮಾಡಬಾರ್ದು. ಭಾರತ ಮತ್ತೊಮ್ಮೆ ಜಾಗತಿಕವಾಗಿ ಶಕ್ತಿ ಕೇಂದ್ರವಾಗಿ ಬೆಳೆಯುವ ಎಲ್ಲ ಅಂಶಗಳು ಕಾಣಿಸ್ತಿದೆ. ಈ ಸಮಯದಲ್ಲಿ ಅಪಸ್ವರ ಎತ್ತೋದು ಒಳ್ಳೆಯದಲ್ಲ.
ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ, ಯಾರು ಯಾಕೆ ಈ ದೇವಸ್ಥಾನಗಳನ್ನ ಕಟ್ಟಬೇಕು, ಯಾಕೆ ಈ ಅಯೋಧ್ಯೆ ಮಂದಿರವನ್ನು ಕಟ್ಟಬೇಕು, ಇಷ್ಟು ಖರ್ಚು ಮಾಡಿ ಅಂತ ಪ್ರಶ್ನೆ ಮಾಡ್ತಾರಲ್ಲ, ಅವರಿಗೆ ಉತ್ತರವಾಗಿ ಈ ವಿಡಿಯೋ. ಉತ್ತರ ಪ್ರದೇಶದ ಆರ್ಥಿಕತೆ ಭಾರತದ ಆರ್ಥಿಕತೆಯ 9.2% ಇದೆ. ಭಾರತದ ಆರ್ಥಿಕತೆ 4 ಟ್ರಿಲಿಯನ್ ಅಮೆರಿಕನ್ ಡಾಲರ್ ಆಗಿದೆ, ಅಂದರೆ 360 ಬಿಲಿಯನ್. 2027ರ ವೇಳೆಗೆ ಕೇವಲ ಉತ್ತರ ಪ್ರದೇಶದ GDP $1 trillion ಆಗಿರುತ್ತೆ. ಅಂದರೆ ಭಾರತ ದೇಶದ $4 ಟ್ರಿಲಿಯನ್ ಆಗಿದ್ದರೆ ಬರೀ ಉತ್ತರ ಪ್ರದೇಶದ್ದು $1 ಟ್ರಿಲಿಯನ್ ಆಗಿರುತ್ತೆ. ಅಯೋಧ್ಯೆ ಬಳಿ ಟೌನ್ಶಿಪ್ ತಲೆ ಎತ್ತತ್ತೆ. ಬಂಡವಾಳಶಾಹಿಗಳಿಂದ ಹಿಡಿದು ಸಾಮಾನ್ಯ ರಿಕ್ಷಾ ಡ್ರೈವರ್ಗಳವರೆಗೆ ಎಲ್ಲರೂ ಕೂಡ ಹೊಸ ಆರ್ಥಿಕತೆಯ ಫಲಾನುಭವಿಗಳಾಗಿರ್ತಾರೆ. ಅಯೋಧ್ಯೆಯಲ್ಲಿರುವ ಪ್ರಭು ಶ್ರೀರಾಮನ ಮಂದಿರ ಎಲ್ಲ ವಿಚಾರದಲ್ಲೂ ಗಮನ ಸೆಳೀತಿದೆ. ಅದರಲ್ಲೂ ಅದಕ್ಕೆ ಆದಂಥ ಖರ್ಚು ವೆಚ್ಚ ಈಗ ಭಾರೀ ಚರ್ಚೆಯಲ್ಲಿದೆ. ಸಾಮಾನ್ಯವಾಗಿ ಒಂದು ದೇವಾಲಯ ನಿರ್ಮಾಣ ಆಗ್ತಿದೆ ಅಂದಾಗ ಅದಕ್ಕೆ ಸರ್ಕಾರದಿಂದ ಅನುದಾನ ಸಿಗುತ್ತೆ, ಅಥವಾ ಸರ್ಕಾರವೇ ಅದರ ಸ್ವಲ್ಪ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ಳುತ್ತೆ. ಇನ್ನು ಮುಜರಾಯಿ ಇಲಾಖೆ ಬಂದ ಮೇಲೆ ಅಂತಂತೂ ಎಲ್ಲ ದೇವಾಲಯಗಳ ಮೇಲೆ ಹಿಡಿತ ಸಾಧಿಸಿದೆ. ಆದರೆ ಶ್ರೀರಾಮ ಮಂದಿರದ ವಿಚಾರ ಏನಿದೆ ಇದೆಲ್ಲದಕ್ಕಿಂತ ಭಿನ್ನವಾಗಿದೆ. ಯಾಕೆ ಅಂತಂದರೆ ರಾಮ ಮಂದಿರ ನಿರ್ಮಾಣಕ್ಕೆ ಸರ್ಕಾರದಿಂದ ಇಲ್ಲಿ ತನಕ ಒಂದೇ ಒಂದು ರೂಪಾಯಿ ಅನುದಾನ ಹೋಗಿಲ್ಲ. ರಾಮ ಮಂದಿರ ನಿರ್ಮಾಣ ಆಗ್ತಿರೋದು ಸಂಪೂರ್ಣವಾಗಿ ರಾಮ ಭಕ್ತರ ಹಣದಿಂದಲೇ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತ ಅಂದರೆ, ಇಷ್ಟೆಲ್ಲ ಖರ್ಚಾದ ಮೇಲೂ ಕೂಡ ರಾಮ ಮಂದಿರ ಟ್ರಸ್ಟ್ನ ಅಕೌಂಟ್ನಲ್ಲಿ 3,000 ಕೋಟಿ ರೂಪಾಯಿ ಹಣ ಇದೆ. ಇದು ರಾಮ ಭಕ್ತರ ತಾಕತ್ತು. ಹಾಗಾದರೆ ಸರ್ಕಾರ ಹಣ ಕೊಡೋದಿಲ್ವಾ? ಸರ್ಕಾರ ಹಣ ಕೊಡುತ್ತೆ, ಅದನ್ನು ಇತರೆ ಕ್ಷೇತ್ರಗಳ ನಿರ್ಮಾಣಕ್ಕೆ ಉಪಯೋಗ ಮಾಡ್ಕೊಳ್ತಾರೆ. ಉದಾಹರಣೆಗೆ ರೈಲ್ವೆ ನಿಲ್ದಾಣಗಳ ನಿರ್ಮಾಣಕ್ಕಿರ್ಬೋದು ಅಥವಾ ವಿಮಾನ ನಿಲ್ದಾಣಗಳ ನಿರ್ಮಾಣಕ್ಕಿರ್ಬೋದು, ಅಯೋಧ್ಯೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳ ನಿರ್ಮಾಣಕ್ಕೆ ಆ ಹಣ ಉಪಯೋಗಿಸ್ತಾರೆ. ಇನ್ನು ಕೊನೆಯದಾಗಿ ಅಯೋಧ್ಯೆಯಲ್ಲಿರುವ ಶ್ರೀರಾಮ ಮಂದಿರ ಮುಂದೊಂದು ದಿನ ಇಂದು ಜಗತ್ತಿನಲ್ಲಿ ಒಮ್ಮೆ ಆದರೂ ಭೇಟಿ ನೀಡಲೇಬೇಕಾದ ಸ್ಥಳವಾಗಿ ಮಾರ್ಪಾಟಾಗುವ ಎಲ್ಲ ಸಾಧ್ಯತೆಗಳು ಇದೆ. ಭಾವನೆಯಲ್ಲಿ ಬಂಡವಾಳದ ಮಾತು ಬರಲೇಬಾರದು. ಹಾಗೊಮ್ಮೆ ಲೆಕ್ಕಾಚಾರ ಹಾಕಿದರೂ ರಾಮ ಮಂದಿರ ನಿರ್ಮಾಣ ಮಾಡಿರುವುದು ಸೂಕ್ತವಾಗಿದೆ. ಶ್ರೀರಾಮ ಮಂದಿರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.